ನಮ್ಮ ಕೊಲ್ಲೂರ್ದ ದರ್ಶನ ಪೂರ ಆಂಡ್. ಆನೆಗುಡ್ಡೆ ಕೊಲ್ಲೂರು ಅಲ್ತುಡ್ದು ನಮ್ಮ ಸಿಗಂದೂರು ಪೋಂದುಲ್ಲ. ಸಿಗಂದೂರು ಚಿ ಶ್ರೀ ಚೌಡೇಶ್ವರಿ ಅಮ್ಮನಡೆ ಪೋಂದುಲ್ಲ. ಉಂದು ಮಸ್ತ್ ಸಮಯದಿಂಚ ಎಂಕುಲು ಅಡೆಗ್ ಪೋಡು ಪೋಡು ಪನ್ಪಿನ ಒಂಜಿ ಆಸೆಡ್ ಇತ್ತ. ಇನಿ ಐಕ್ ದಿನ ಬೈದುಂಡು. ಆಂಡ ಉಂದು ನಮ್ಮ ಮರಿಯಲಗು ಇಡೆಗ್ ಪೋರೆ ಬಲ್ಲಿ, ಭಯಂಕರ ರಸ್ತೆ ಪೂರ ಕಾಡುದ ನಡು ರಸ್ತೆ ಪೂರ ಲಾಯ್ಕುಂಡು. ಆಂಡ ಬರ್ಸದ ಟೈಮ್ ಮಸ್ತ್ ಬರ್ಸ, ಅಂಚಿಂಚಿ ಕಾಡು, ಒಂಜಿ ಇಲ್ಲ ಆವಡ್ ಅಂಗಡಿ ಆವಡ್ ದಾಲ ಇಜ್ಜಿ ಮುಲ್ಪ. ಬೊಕ ಫುಲ್ಲು ಟರ್ನ್ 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 ಪಂಡ ಪಾಪ ಗಾಡಿ ಪಸೊಂದು ಪೋಪಿನಗಲೆ ಮಸ್ತ್ ಬಂಗ. ಬೊಕ ಒರಿ ಒರಿ ಬರ್ಪಿನ ತಾದಿಲತ್ತುಂದು ಮಸ್ತ್ ಜನ ಇತ್ತುಂಡ ಗೊತ್ತಾಪುಜಿ, ಇಂಚನೆ ಒಂಜಿ ಗಮ್ಮತ್ ಮಲ್ತೊಂದು ಬರ್ರೆ ಪೂರ ಆಪುಂಡು. ಇಜ್ಜಿಂಡ ಭಯಂಕರ ಕಾಡುದ ನಡುಟು ಒಂಜಿ ರಸ್ತೆ. ನಿಕುಲು ಏರ್ಲ ಬರ್ಪಿನಕುಲು ಇತ್ತುಂಡ ಮರಿಯಲದ ಟೈಮ್ ಬರೊಡ್ಚಿ, ಸೆಕೆತ್ತ ಟೈಮ್ ಬಲ್ಲೆ. ದಾಯೆ ಪಂಡ ಮರಕುಲು ಪೂರ ಬೂರ್ದ ರೋಡ್ ಸೈಡ್. ಮುಲ್ಪ ಒಂಜಿ ದಾಲ ಆಂಡಂದಾಂಡಲ ಮುಲ್ಪ ದಾಲ ಇಜ್ಜಿ, ಫುಲ್ಲು ಕಾಡು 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 ಕಾಡು. ಅಂಚ ಬರ್ಪಿನಕುಲು ಇತ್ತುಂಡ ಬೇತೆ ಟೈಮ್ ಬಲ್ಲೆ, ಮರಿಯಲದ ಟೈಮ್ ಬರೊಡ್ಚಿ. ನಮ ಇತ್ತೆ ಸಿಗಂದೂರು ಚೌಡೇಶ್ವರಿ ಅಮ್ಮನಡೆ ರೀಚ್ ಆಯ. ಗಾಡಿ ಒಂಜಿ ಕಡೆಟ್ ದೀದ್ ನಮ ಇತ್ತೆ ನಡತೊಂದು ಪೋವೊಂದುಲ್ಲ. ಗಾಡಿ ಅಡೆ ಮುಟ ಪಸೊಂದು ಪೋರೆ ಇಜ್ಜಿ. ಅಂಚ ಒಂಜಿ ರಡ್ಡ್ ಮೂಜಿ ನಿಮಿಷದಾತ್ ನಡಪರೆಗುಂಡು. ಕೊಲ್ಲೂರುಡ್ದು ಐವ ಕಿಲೋಮೀಟರ್ ದೂರ ಆಪುಂಡುಗೆ ಉಂದು. ಭಯಂಕರ ಕಾಡುದ ನಡುಟು ಒಂಜಿ ರಸ್ತೆ. ಮಸ್ತ್ ಮೂಲು ಬನ್ನ ಮಸ್ತ್ ಜನ ಪೂರ ಉಲ್ಲೆರ್, ಒಯ್ಟೆ ಬೈದೆರಿಂದೇ ಗೊತ್ತಾಪುಜಿ. ಪಂಡ ದುಂಬು ಪೂರ ಉಂದು ಬೋಟುಡು ಗಾಡಿ ಬತ್ತುದು ಅಂಚ ಪೂರ ಬರೊಂದಿತ್ತುಂಗೆ. ಇತ್ತೆ ಬ್ರಿಡ್ಜ್ ಪೂರ ಆತುಂಗೆ. ಆಂಡ ಅವು ಬೇತೆ ತಾದಿ ತೋಜೊಡು, ನಮ್ಮ ಬತ್ತಿನ ತಾದಿಡ್ ಅವು ಪೂರ ತಿಕ್ಕುಜಿ. ದುಂಬು ಪೂರ ಇಂಚ ಮಲ್ಲ ತುದೆ ಲೆಕ್ಕ ಉಂಡು, ಐಟ್ ಬೋಟುಡು ಪೂರ ಪೋದು ಗಾಡಿಡ್ ಅಂಚ ಪೂರ ಬರೊಂದಿತ್ತುಂಗೆ. ಇತ್ತೆ ಈಸಿ ಉಂಡು, ದಾಲ ಬಂಗ ಇಜ್ಜಿ. ಆಂಡ ಒರಿ ಒರಿ ಬರ್ಪಿನ ತಾದಿ ಅತ್ತ್, ಮಸ್ತ್ ಜನ ಸೇರ್ದ್ ಇಂಚ ಪೂರ ಬತ್ತುಂಡ ಎಡ್ಡೆ ಆಪುಂಡು. ನಮ ಇತ್ತೆ ಕೆಲವು ದೂರ ಬತ್ತ ತೂಲೆ ಮುಲ್ಪ ಮುಲ್ಪನೆ ದೇವಸ್ಥಾನ.
ಬಾಬನಗುಲು ಪೂರ ಫಾಸ್ಟ್ ಬೈದೆರ್. ಇನಿ ಒಂತೆ ದೊಂಬುಂಡು, ಅಂಚಾದ್ ಗೊತ್ ಒಂತೆ ಸೆಕೆ ಸೆಕೆ ಉಂಡು. ಇಜ್ಜಿಂಡ ಬರ್ಸ ಇನಿ ದಾದನ ಪುಣ್ಯಗು ಬರ್ಸ ಇಜ್ಜಿ. ಬಾಬನಗುಲು ಫಸ್ಟ್ ಬೈದೆರ್. ಮೂಲು ತೂಲೆ, ಚಪ್ಪಲ್ ಪೂರ ದೀವೊಂದುಲ್ಲೆರ್. ಪೂರ ಚಪ್ಪಲ್ ಪೂರ ಮೂಲು ದೀದ್ ಬೊಕ್ಕ ಪೂ ಪೂರ ಗೆತೊನರೆ ಇತ್ತುಂಡ ಮುಲ್ಪ ಗೆತೊಂದು ಪೋರೆಗ್.
Photo seventy rupees. Photos, photo, photo seventy rupees.
ಐಟ್. ಸಿಗಂದೂರು ಚೌಡೇಶ್ವರಿ ಅಮ್ಮನ್ ತೂಲೆ. ಮಾತೆರೆಗ್ಲ ಸಿಗಂದೂರು ಚೌಡೇಶ್ವರಿ ಅಮ್ಮ ಎಡ್ಡೆ ಮಲ್ಪಡ್, ಎಡ್ಡೆ ಆರೋಗ್ಯ ಕೊರಡ್ ಮಾತೆರೆಗ್ಲ. ಮಸ್ತ್ ಮಸ್ತ್ ಪೊರ್ಲು ದೇವೆರ್. ಮಾತೆರೆಗ್ಲ ದೇವೆರ್ ಎಡ್ಡೆ ಮಲ್ಪಡ್. ಏರೆಗ್ ಪೂರ ಆಸೆ ಉಂಡು ಪೋರೆ, ಅಗಲ್ನ ಪೂರ ಆಸೆ ಈಡೇರಡ್. ಅಗಲೆಗ್ಲ ಇಂಚ ನಮ್ಮಂಚನೆ ಪೋಪಿನ ಅವಕಾಶ ತಿಕ್ಕಡ್ ದೇವೆರೆ. ನಮ್ಮ ಚೌಡೇಶ್ವರಿನ ದರ್ಶನ ಅದು ಅನ್ನ ಛತ್ರಕ್ಕೆ ಹೋಗ್ತಾ ಇದ್ದೇವೆ ಈಗ.
ಎಂಕಲ್ಲ ಜೋಕ್ಲಿ ಪೂರ ಬಡ ಒಂದುಂಡಿಗೆ.
ಸೀದಾ ಪೋಪಿನಿ ಮೈಸಾ.
ಮೈಸಾ, ಎಲ್ಲಿಗೆ ಹೋಗ್ ಎಲ್ಲಿಗೆ ಹೊರಟದ್ದು? ಎಲ್ಲಿಗೆ ಹೊರಟದ್ದು? ಎಲ್ಲಿಗೆ ಹೊರಟದ್ದು ಮೈಸಾ?
ಉಗ್ಗ ಉಗ್ಗ
ಕೇಂಡ ಏ ಆಯನ ಪ್ಲಾನ್ ಏನು ಇತ್ತು ಗೊತ್ತ? ಸುರುಟು ವಡಸ್ ಪಕ್ಕ ದರ್ಶನ.
ಅಬ್ಬಾ.
ಏ ಆರು ಅಂಚೆ ಬನ್ನಿ.
ಅತ್ತು ಯಾನ್ ಲಂಚನ ಬನ್ನಿ ಆತ.
ಊಟ ಇಲ್ಲಿ ಉಂಟು, ದೇವರ ದರ್ಶನ ಮಾಡಿ ಇಲ್ಲಿ ಊಟ.
ಊಟ ಮಾಡಿ ದರ್ಶನಕ್ಕೆ ಬನ್ನಿ ಬಂದಿರ ನೀನು ಬನ್ನಿ.
ಕುಲರ
ಟೈಮ್ ಟೈಮ್ ಪೂರ್ಣ ಬೂರೋಣತ ಅದ ಮೈದ ಟೈಮ್
ಇತ್ತೆ ನಾವು ಬೇಗ ಕಾಣ್ತದೆ ನಾವು ಅಂತದ್ದು.
ಗ್ಯಾಸ್ಟ್ರಿಕ್
ಟೈಮ್ ಪೂರ್ಣ ಬೂರೋಡತ.
ಅವು ಬುರುಡು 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 ಬುರುಡು.
ಮೈಸಾ, ಗ್ಯಾಸ್ಟ್ರಿಕ್ ಅಪ್ಪುಂಡು.
ನಮ್ಮ ಹೊಲಸು ಮಲ್ತು ಪೋತ ನನ್ನ ಉದ್ದಲ ಬುರುಡು ಮತ್ತೆ ಅದೇ.
ಕುಲ್ಲುದು.
ಬಡಾರ ಸುರಾಣ, ಬಡಾರ ಸುರಾಡು ಮಾರ ಮೊಗುಲಿತ್ತೆ ಮನಸ್ಸು ಮನಸ್ಸೊಂದು ಒಡೆ ಒಡೆ ಪೋಪೆರದಾನಿ.
ಸಾಲಾಗಿ ಬನ್ನಿ.
ಸಾಲಾಗಿ ಬನ್ನಿ, ಸಾಲಾಗಿ ಬನ್ನಿ. ನಮ್ಮ ಟೀಮ್ ಎಲ್ಲ ಊಟಕ್ಕೆ ಹೋಗ್ತಾ ಇದ್ದಾರೆ ನೋಡಿ. ಅಪ್ಪುಲ್ಲ ಎಲ್ಲ ಲಾಸ್ಟ್ ಗುಲ್ಲ ಪಕ್ಕದ ಪೂರ ಬಲ್ತಂದುಲ್ಲೇರು. ದೇವೇರ್ನೆಲ್ಲ ಆಯ್ಕೊಂಡದೆ ಪೊರ್ಲು ವಾರ್ಷೋಕು ಚೌಡೇಶ್ವರಿ. ಮಸ್ತ್ ಶೋಕು. ಫಸ್ಟ್ ಪಾಯಸ ಬಪ್ಪ.
ಒಂದು
ಸುರುಟು ಪಾಯಸ ಕೊಡ್ತೀರಿ ಅಂತ ಉಲ್ಟಾ.
ಬಜಿಲ್ ಬಜಿಲ್ ಬಜಿಲ್ದ ಬಜಿಲ್ದ ಪಾಯಸ.
ಅಣ್ಣ, ನಮ್ಮ ಟೀಮ್ ಉಪ್ಪಾಡು ತುಲ್ಲಾಗೆ ಉಪ್ಪಾಡು. ದಾದಗೆ ಆಲ್ರೆಡಿ ಬಿಟ್ಟು ಕೆಲವೊಂದು ತಿಂದು ನಾಡ ಸೀದಾ ಪಸಂದ್ ಸಾಕು.
ದೇವೆರ್ನ ದರ್ಶನ ಪೂರ ಆದಾಯಿ ಬೊಕ್ಕ ಒಂಲ್ಪ ಲಾಸ್ಟ್ ಪೋವೊಡು ವಣಸ್ದಡೆಗ್. ಅಡೆ ಪೋದು ವಣಸ್ ಪೂರ ಮಲ್ತ. ನುಪ್ಪು ಫಸ್ಟ್ಗ್ ಪಾಯಸ ಉಪ್ಪಡ್ ಪಾಡುವೆರ್, ಐಡ್ದ್ ಬೊಕ್ಕ ನುಪ್ಪು ಸಾರು ಏತ್ ಬೋಡಾಂಡಲ ಬಲಸೊಂದು ಇತ್ತೆರ್. ಮಸ್ತ್ ಜನಲ ಇತ್ತುಂಡು. ತಿಳಿ ಸಾರು ನುಪ್ಪು ನುಪ್ಪು ಅಂದ್ರೆ ಗಟ್ಟಿ ಇತ್ತುಂಡು ಒಂತೆ ಒಂತೊಂತೆ ಪ್ರಸಾದದ ಲೆಕ್ಕ ಒಂತೊಂತೆ ವಣಸ್ ಮಲ್ತ. ಬೊಕ್ಕ ಇತ್ತೆ ನನ ಮುಲ್ತುರ್ದು ನಮ ಪಿದಾಡುವ. ಇತ್ತೆ ನನ ಕೆಲವು ಪೋರೆಗುಂಡು ಅಂಚ.
ಇಲ್ಲಿ ಇಲ್ಲಿ ನೋಡಿ, K S R T C bus free, ladies free.
ಲಡಾಯಿ ಲಡಾಯಿ ತುಲಿ.
ಅವಸ್ಥೆ ತುಲಿಗೆ. ಓ ದೇವರೇ, ಮುಲ್ಲ ಅವಸ್ಥೆ ತುಲೆ.
ಲಡಾಯಿ ತುಲಿ ಆಗಲ್ಲ, ಲಡಾಯಿ ತುಲಿ.
ಇತ್ತೆ ಕಂಡಿಡೇರ್ಲ ಬಿತ್ತಾರು ಬೇರದು ಓಡು. ಜೋಕ್ಲೇನ್ ಪೂರ ಕೊರ್ಪಿಂತುಲ. ಓ ದೇವ್ರ, ಬಲ್ಪುಂತುಲೆ ಅಂಚೋರ್ ಇಂಚೋರ. ಕಂಡಕ್ಟರ್ ತುಲಗೆ ಪಾಪ.
ವಿಡಿಯೋ ಗೆಪ್ಪುನ ತೂಪಿನಿ.
ಕೆ ಎಸ್ ಆರ್ ಟಿ ಸಿದ ಅವಸ್ಥೆ ತೂಯರತ, ನಮ್ಮಲ್ಪ ಕಮ್ಮಿ. ಇಂಚ ಪೂರ ದೂರ ಪೋಯಿನವುಲು ಪೂರ ಭಯಂಕರ ರಶ್ದ ತೂವೊಲಿ ಕೆ ಎಸ್ ಆರ್ ಟಿ ಸಿದ ಅವಸ್ಥೆ. ನಮ್ಮಲ್ಪ ಪೋರೆನೆ ಒರ ನಾಸಿಗೆ ಆಪುಂಡು ನಮಕ್ ಫ್ರೀ ಪಂದ್.
ಸಿಗಂದೂರು ಕ್ಷೇತ್ರ ಮುಗೀತದೆ, ನಮ್ಮ ಪಿರ ಪೋವೊಂದುಲ್ಲ. ಓಕೆ ಗಾಯ್ಸ್, ಬಾಯ್ ಬಾಯ್. ನಾನು ಓಡೆಗ್ಲ ಪೋರ್ ಇತ್ತನ್ನ ಬಕ್ಕ
ಇನ್ನು ಪರ್ಕೊಂಡು.
ಎಂಕಲೆನ್ ತೋಜಾವ್, ಎಂಕಲೆನ್ ತೂಂಡ ನಿಗುಲು ಬಲ್ಪು ಅಂಚ ಉಲ್ಲ ಎಂಕುಲು ಎಂಕುಲು ಅಂಚ ಉಲ್ಲ.
ಅಂಚ ಉಲ್ಲ ಎಂಕಲು.
ಆ ಪಂಡ ಅನ್ನ.
ಎಂಕಲ ಪರಿಸ್ಥಿತಿ ಅಂಚ ಉಂಟು.
ಆ ಪಂಡ.
ಹ್ಮ್.
ಮುಲ್ದುಲೆ ಇತ್ತೆ ಪೂರ ಅಂತಾಕ್ಷರಿ ಗೊಬ್ಬೊಂದುಲ್ಲೆ.
ಇಲ್ಲ, ಅವರ ಮಾ ಬಂತಾರ, ಅವರ ಲೇ ಬಂತಾರೆ, ಏನು ಸಮ ಮಲ್ ಅಕಲೆಗೂ ಗೊತ್ತು ಜಾಕು ಲಾಸ್ಟ್ ಉಂಟದೆ.
ಹಾ ಹಾ ಬನ್ನಿ.
ಲೇನ ಮಾನ ಹಾ ಗೊತ್ತಲ್ಲ ಬಂದ್ರೆ ಇರೋದ.
ನಾ ನಾ.
ತಂಬೂರಿ ಮೀಟಿದವ, ಕೋಟಿ ದಾಟಿದವ, ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ, ಪಾಡಿದವ, ಪಾಡಿದವ, ಹರಿಮೂರ್ತಿ ನೀಡಿದವ, ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ.
ಪನ್ನಾಲು ಪನ್ನಾಲು.
ಬಾನು ಹೆಂಗ್ ತಿಂಡಿ ಬೋಡು, ಹೆಂಗ್ ಬೋಡು, ಹೆಂಗ್
ಪಪ್ಪ.
ಬಾನು ಬಡ ಕೊಡು.
ನಮ್ಮ ಸಿಗಂದೂರದ ದೇವೆರ್ನ ದರ್ಶನ ಪೂರ ಆದ್ ನಮ್ಮತ್ತೆ ಒಂಜಿ ರೋಡ್ ಸೈಡ್ ಉಂಡು ಶ್ರೀ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕುಂಬಾಶಿ. ಒಂದು ರೋಡ್ ಸೈಡ್ ಉಂಡು, ಮಸ್ತ್ ಮಲ್ಲ ದೇವಸ್ಥಾನ. ನಮ್ಮ ಉಚ್ಚಿಲದ ದೇವಸ್ಥಾನ ಉಂದೇನು ತೂದೇ ಮಲ್ದಿನ ಪನೊಂದುಲ್ಲೆರ್, ಆತ್ ಮಲ್ಲ ಆತೊಂಜಿ ಪೊರ್ಲುದ ದೇವಸ್ಥಾನ. ಉಲಾಯಿಡ್ ಪೂರ ಕ್ಲೀನ್ ಬೊಕ್ಕ ಭಟ್ರ್ನಕುಲು ಮಸ್ತ್ ಮಸ್ತ್ ಖುಷಿ ಆಪುಂಡು ಇಡೆಗ್ ಪೋಂಡ. ಮಸ್ತ್ ಜಾಗ ಉಂಡು, ಫೋಟೋಸ್ ಪೂರ ಗೆಪ್ಪರೆಲ್ಲ ಮಸ್ತ್ ಲಾಯ್ಕ್ ಉಂಡು. ಮುಲ್ಪ ನಮ ಟಿಟಿಡ್ದ್ ಜತ್ತುದು ಇತ್ತೆ ಉಲಾಯಿ ಬತ್ತ. ಮುಲ್ಪ ಒಂಜಿ ಈತ್ ನೀಟ್ ಪಂಡ ಒಂಚೂ ಒಂಚೂರು ದಾದ ಕಜವು ಗಿಜವು ದಾಲ ಇಜ್ಜಿ, ಆತ್ ಒಂಜಿ ಕ್ಲೀನ್ ಅಲ್ತುರ್ದು ಇಡೆ ಮುಟ್ಟಲ. ಫಸ್ಟ್ ತೂಲೆ ಮುಲ್ಪ ದೇವಸ್ಥಾನದ ಎದುರೇ ನಾಗದೇವೆರ್ನ ಒಂಜಿ ಉಂದುಂಡು, ಮಸ್ತ್ ಪೊರ್ಲು ನಾಗದೇವೆರ್ ಮಲ್ಲ. ಐಡ್ದ್ ಬೊಕ್ಕ ಇಂಚಿಡ್ಲ ಒಂಜಿ ತುಳಸಿ ಕಟ್ಟೆ, ಇಂಚಿಡ್ಲ ಒಂಜಿ ದಾದನ ದೇವೆರ್ನ ಪೂರ ಉಂಡು. ಐಡ್ದ್ ಬೊಕ್ಕ ಮುಲ್ಪ ಎದುರು ಎಂಟ್ರೆನ್ಸ್ ತೂಲೆ ಏತ್ ಪೊರ್ಲು ತೂಲೆ. ಉಲಾಯಿಲ ಅಂಚನೆ ಮರತ ಒಂಜಿ ಕೆತ್ತನೆ ತೂಂಡನೆ ಮೆಯಿ ಒಂಥರ ರೋಮಾಂಚನ ಆಪುಂಡು, ಆತ್ ಒಂಜಿ ಪೊರ್ಲು ತೂಲೆ ದೇವೆರ್ ತೂಲೆ ಉಲಾಯಿಡ್ ಉಲಾಯಿಡ್. ನಮ್ಮ ಮುಲ್ಪ ಒಂಜಿ ಫೋಟೋಲ ಗೆತ್ತ ನಮ್ಮ ಟಿಟಿದ ಎದುರು ಮಹಮ್ಮಾಯಿ ಹಾಲಿಡೇಸ್. ಮಸ್ತ್ ಎಡ್ಡೆ ಎಡ್ಡೆ ಲೆಸೊಂದು ಪೋದು ಎಂಕಲೆನ್ ಲೆಸೊಂದು ಬರೊಂದುಲ್ಲೆರ್ ನಮ್ಮ ಅಭಿ ಡ್ರೈವರ್. ಜೈ ಮಹಮ್ಮಾಯಿ ಹಾಲಿಡೇಸ್.
ದುರ್ಗಾ ಪರಮೇಶ್ವರಿ ದೇವಸ್ಥಾನ ಆಯಿ ಬೊಕ್ಕ ನಮ್ಮ ಹಲವು ಮಕ್ಕಳ ತಾಯಿ ಕುಡೊಂಜಿ ದೇವಸ್ಥಾನ ಇತ್ತಂದು ತೂವರೆಗ್. ಅವು ಕತ್ತಲೆ ಆಂಡ್, ಕತ್ತಲೆ ಆಂಡ್ ಮಸ್ತ್ ಬಡಲ ಆವೊಂದುಂಡು. ವೈಟ್ ರೈಸ್ ಎರೆಗ್ಲ ಸೇರ್ದುಜಿ ಮಧ್ಯಾಹ್ನ. ಅಂಚ ನಮ್ಮ ಒಂಜಿ ಲತಾ ಪನ್ಪಿನ ಒಂಜಿ ಹೋಟೆಲ್ಗ್ ಬತ್ತ, ಭಯಂಕರ ಮಲ್ಲ ಹೋಟೆಲ್ ಉಂದು. ಉಂದು ಮೂಜಿ ಸ್ಟೆಪ್ ಹೋಟೆಲ್ ಉಂಡು, ಮಸ್ತ್ ಮಲ್ಲ, ಮಸ್ತ್ ಜನ ತೂದಿಪ್ಪರೆ ಅವು. ಹಲವು ಮಕ್ಕಳ ತಾಯಿ ದೇವಸ್ಥಾನದ ಎದುರೇ ತಿಕ್ಕುಂಡು ಉಂದು ಪೋನಾಗ ನಮಕ್ ಸೈಡ್.
ನಿಗುಲ್ ನಿಗುಲ್ ಫ್ರೆಶ್ ಇತ್ತಿಲ್ಲ ಕುಲ್ಲರ್
ಅಲ್ಲ, ನೂಡಲ್ಸ್ ಬರ್ತದಲ್ಲ.
ಅಲ್ಲನೆ ಅವಲಿಯ
ಸಾಸ್.
ನಾಮನುದಾಲ ಒಯ್ದಿನ
ದೇವೇರ್ನ ತಮ್ಮ.
ನಂದು ಉಮಕ್ಕನಿಜ್ಜಿಯಾ.
ದಾದಾ.
ಮಸಾಲ ಬಾರಿ ಪೊರ್ಲು ಪೊರ್ಲು ಉಂಡು ಮಸಾಲೆ ಆತ. ಬಡಾವುಡು ಎಂಕಲೆಗ್ ಜೋರು ಬಡ ಆಪುಂಡು.
ಎಂಕುಲು ಮಸಾಲ ದೋಸೆ ಗೆತೊಂಡ, ಬೊಕ್ಕ ಒಂಜಿ ಪನ್ನೀರ್ ಚಿಲ್ಲಿ ಗೆತೊಂಡ, ಬೊಕ್ಕ ಬಾದಾಮ್ ಜ್ಯೂಸ್ ಗೆತೊಂಡ, ಬೊಕ್ಕ ಮೆತ್ತೆ ದೋಸೆ ಗೆತೊಂಡ, ಮೆತ್ತೆ.
ಉಮಕ್ಕನ ಒಂಜಿ ಹಾ, ಇಲ್ಲಿ ಇಲ್ಲಿ ಕೊಡಿ, ನಾವು ಕೊಡ್ತೇವೆ. ಉಮಕ್ಕನ ಮಂಜಲಂತೆ ಕಮ್ಮಿ.
ಮುಲ್ಪ ಪೋಯೆರ್ಡ ಹೋಟೆಲ್ಗ್ ಮಾತ್ರ ಪೋವಂದೆ ಕುಲ್ಲೊಡ್ಚಿ, ಭಯಂಕರ ಲಾಯ್ಕುದ ಹೋಟೆಲ್, ತಿಂಡಿ ಅಂತೂ ಸೂಪರ್. ಮಸ್ತ್ ಪಿಕ್ಚರ್ ಆಕ್ಟರ್ ನಕುಲು ಪೂರ ಬೈ. ಎಂಕಲ್ನ ಬಂಜಿ ಪೂರ ಜಿಂಜಿಂಡು ಒಂತೆ ಡ್ಯಾನ್ಸ್ ಪೂರ ಮಲ್ತೊಂದುಲ್ಲ. ಭಯಂಕರ ಲಾಯ್ಕದ ಹೋಟೆಲ್, ಅಂಚಿ ಪೋಯೆರ್ಡ ಮಿಸ್ ಮಲ್ಪೊರ್ಚಿ. ಅವು ಹೋಟೆಲ್ ಡೋರ ಚಾ ಪೂರ ಪಂತ್ ಪರ್ದ್ ಬಲೆ. ಅವ್ಲು ಫೇಮಸ್ ಪಂಡ ಮೆತ್ತೆ ದೋಸೆ, ಭಯಂಕರ ಮೆತ್ತೆ ದೋಸೆ ಫೇಮಸ್. ಒಂಜಾತ್ ಸ್ವೀಟ್ ದೋಸೆ ಐಕ್ ಒಂಜಾತ್ ನೆಯ್ಯಿ ಪೂರ ಪಾಡ್ದ್ ಕೊರ್ಪೆರ್, ಮಸ್ತ್ ಲಾಯ್ಕ್ ಉಂಡು, ಮಿಸ್ ಮನ್ಪು. ದೇವಸ್ಥಾನ ಪೂರ ಆಂಡ್. ಇನಿತ ಒಂಜಿ ಟೀಟಿದ ಪುದರ್ ಮಹಮ್ಮಾಯಿ ಹಾಲಿಡೇಸ್ ಅಂದ್. ಮಸ್ತ್ ಎಡ್ಡೆಡ್ ಎಂಕಲೆನ್ ಲೆಸೊಂದು ಪೋದು ಎಡ್ಡೆಡ್ ಲೆಸೊಂದು ಬರೊಂದುಲ್ಲೆರ್. ಅಭಿ ಡ್ರೈವರ್ ಆದ್ ಬೈದೆರ್. ಎರೆಗಾಂಡಲ ಉಂದು ಟಿಟಿದ ವ್ಯವಸ್ಥೆ ಬೋಡುಂದಾಂಡ ನಮ್ಮನ್ ಕಾಂಟ್ಯಾಕ್ಟ್ ಆಲೆ, ನಮ್ಮ ಫೋನ್ ನಂಬರ್ ಕೊರ್ಪಾಗಲ್ನ. ಮಸ್ತ್ ಖುಷಿ ಆಂಡ್ ಎಂಕಲೆಗ್ ಉಂದು ಗಾಡಿಡ್ ಪೋದು. ನನೊಂಜಿ ಆಯ್ನಾತ್ ಬೇಗ ಟ್ರಿಪ್ ಪೋಯಿಂದ್ ಪೂರ ನಮ್ಮ ಪಾತೆರೊಂದುಲ್ಲ. ಜೈ ಮಹಮ್ಮಾಯಿ ಮಹಮ್ಮಾಯಿ ಹಾಲಿಡೇಸ್.
ಜೈ ಹಾಲ್.
ಮಾತೆರೆಗ್ಲ ಎಡ್ಡೆ ಆವಡ್. ಅಂಚನೆ ಪೂರ ದೇವಸ್ಥಾನದ ದೇವಸ್ಥಾನ ಪೋದು ಬತ್ತ ಮಾತ ದೇವೆರ್ನ ಅನುಗ್ರಹ ಎಂಕಲೆ ತಿಕ್ಕುಂಡು, ಆಶೀರ್ವಾದ ಎಲ್ಲ ತಿಕ್ಕುಂಡು. ಅಂಚನೆ ನಿಗಲೆಲ ಮಾತೆರೆಗ್ಲ ದೇವೆರ್ ಎಡ್ಡೆ ಮಲ್ಪಡ್, ಎಡ್ಡೆ ಆರೋಗ್ಯ ಕೊರಡ್. ಆಯ್ನಾತ್ ಬೇಗ ನಿಗುಲ್ಲ ಇಂಚನೆ ದೇವಸ್ಥಾನಲೆಗ್ ಪೋಪಿನ ಅವಕಾಶ ಮಲ್ತ್ ಕೊರಡ್ ದೇವೆರ್ ಪನೊಂದು ಇನಿತ ವ್ಲೋಗ್.